ದಿನ ಆಚರಣೆ ಮಾಡ್ತಾ ಇದೀವಿ. ಇದೊಂದು ಆ, ನಮ್ಮ T B program National Health Mission ಅಲ್ಲಿ R N T C P ಅಂತ ಈ ಪ್ರೋಗ್ರಾಮ್ ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಸ್ಟಾರ್ಟ್ ಆಗಿತ್ತು. ನೈನ್ಟೀನ್ ಸೆವೆಂಟಿ ಟೂ ಇಂದ ನಮ್ಮ ದೇಶದ ಈ ಟಿ ಬಿ ರೋಗದ ವಿರುದ್ಧ ಈ ಯುದ್ಧನೂ ನಡೀತಾ ಇದೆ. ಇದು ನಾವು ನಮ್ಮ ದೇಶದಲ್ಲಿ ನಮ್ದು ಟಿ ದೇಶ ಟಿ ಬಿ ಮುಕ್ತ ಆಗ್ಬೇಕಂತ ನಮ್ದೊಂದು ಗುರಿ ಇದೆ. ಆ ಗುರಿ ನಾವು ಎರಡ್ ಸಾವಿರ ಇಪ್ಪತ್ತೈದುವರೆಗೂ ಸಾಧಿಸಬೇಕಾಗಿದೆ. So T B elimination program ಎರಡ್ ಸಾವಿರ ಇಪ್ಪತ್ತೈದವರೆಗೂ ಮಾಡೋದಕ್ಕೆ ನಮ್ಮ ಮೊದಲನೇ ಹೆಜ್ಜೆ ಅಂದ್ರೆ ನಮ್ಮ ಜಿಲ್ಲೆ ಹಾಗೂ ನಮ್ಮೆಲ್ಲ ಗ್ರಾಮಗಳು, ಗ್ರಾಮ ಪಂಚಾಯತ್ಗಳು ಟಿ ಬಿ ಮುಕ್ತ ಆದರೆ ನಮ್ಮ ದೇಶ, ನಮ್ಮ ರಾಜ್ಯ ಟಿ ಬಿ ಮುಕ್ತ ಆಗಕ್ಕೆ ಸಾಧ್ಯವಾಗುತ್ತದೆ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರಮ ಪಡಿಬೇಕಾಗತ್ತೆ. ಇದೊಂದು ಪ್ರೋಗ್ರಾಮ್ ಅಲ್ಲಿ ಈಗಾಗಲೇ ನಾವು ಪ್ರಗತಿ ಸಾಧಿಸ್ತಾ ಇದ್ದೀವಿ. ಈ ನಮ್ಮ ಜಿಲ್ಲೆಯಲ್ಲಿ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಐದು ಗ್ರಾಮ ಪಂಚಾಯತ್ಗಳು ಟಿ ಬಿ ಮುಕ್ತ ಡಿಕ್ಲೇರ್ ಆಗಿತ್ತು. ಮತ್ತೆ ಇಪ್ಪತ್ನಾಲ್ಕರಲ್ಲಿ ಹದಿಮೂರು ಗ್ರಾಮ ಪಂಚಾಯತ್, ಟೋಟಲ್ ಹದಿನೆಂಟು ಗ್ರಾಮ ಪಂಚಾಯತ್ ಟಿ ಬಿ ಮುಕ್ತ ಜಯ ಡಿಕ್ಲೇರ್ ಆಗಿದೆ. ಅವರಿಗೆ ನಾವು ಇವತ್ತು ಬಹುಮಾನ ಮತ್ತು ಪ್ರಶಸ್ತಿ ಕೊಡ್ತಾ ಇದ್ದೀವಿ.
ಎಲ್ಲರಿಗೆ ನಮಸ್ಕಾರ. ವಿಶೇಷವಾಗಿ ತಮ್ಮ ಮಾಧ್ಯಮ ಮಿತ್ರರಿಗೆ ಮತ್ತು ಮಾಧ್ಯಮದ ಮುಖಾಂತರ ತಾವು ಏನು ನಮ್ಮ ಆರೋಗ್ಯ ಇಲಾಖೆ ಆಗಲಿ, ನಮ್ಮ ಸರ್ಕಾರದ ಯಾವುದೇ ಯೋಜನೆಗಳಲ್ಲಿ ತಾವು ಗ್ರಾಮ ಮಟ್ಟದಲ್ಲಿ ಅಥವಾ ಸಮಾಜದ ಕಡೆ ಕ ವ್ಯಕ್ತಿಯು ಕೂಡ ತಾವು ಮುಟ್ಟಿಸ್ತಾ ಇದ್ದೀರಾ. ಈ ಇದರಲ್ಲಿ ನಾವು ನಿಮಗೆ ತುಂಬ ಹೃದಯಪೂರ್ವವಾಗಿ ಇದು ಧನ್ಯವಾದ ಹೇಳ್ತೀನಿ. ವಿಶೇಷವಾಗಿ ಇವತ್ತು ನಾವು ಏನು ಟಿ ಬಿ ಮುಕ್ತ ಭಾರತವಾಗಿ ಏನು ಸಂಕಲ್ಪ ಮಾಡಿದ್ದೀವಿ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ. ಮೊದಲಿಗೆ ಅಂದರೆ ಟಿ ಬಿ ಟ್ರಾನ್ಸ್ಮಿಷನ್ ಅಂದರೆ ಒಬ್ಬರಿಂದ ಒಬ್ಬರು ಹರಡೋಕ್ಕೆ ನಾವು ಫಸ್ಟ್ ತಡೆ ಹಿಡಿಬೇಕು, ಅದು ಆದಮೇಲೆ ಟಿ ಬಿ ಮುಕ್ತ ಆಗೋದು. ಆ ನಿಟ್ಟಿನಲ್ಲಿ ನಾವು ಕಾರ್ಯ ಮಾಡ್ತಾ ಇದ್ದೀವಿ. ರೂಟ್ ಲೆವೆಲಲ್ಲಿ ಏನು ಮೈಕ್ರೋ ಪ್ಲ್ಯಾನ್ ಇದೆ, ಸಣ್ಣ ವಿಷಯದಲ್ಲಿ ಸಣ್ಣ ಹಳ್ಳಿ ಹಿಡ್ಕೊಂಡು, ಮತ್ತು ವಿಶೇಷವಾಗಿ ಅರ್ಬನಲ್ಲಿ ಅರ್ಬನಲ್ಲಿ ಏನು ಆ, ಸೌಲಭ್ಯದಿಂದ ವಂಚಿತವಾಗಿ ಏನು ಕಾಲೋನಿಗಳು ಇರ್ತವೆ ಅಂತ ವಿಶೇಷವಾಗಿ ನಾವು ಕಾಲೋನಿಯನ್ನು ಪ್ಲ್ಯಾನ್ ಮಾಡಿಕೊಂಡು ನಮ್ಮಲ್ಲಿ ಈಗಾಗಲೇ ಆಧುನಿಕ ರೀತಿಯಲ್ಲಿ ನೀನು ಟೆಸ್ಟ್ ಮಾಡೋದು ಏನಿದೆ, ಹ್ಯಾಂಡ್ ಎಕ್ಸ್ರೇ. ಮೊದಲು ಎಕ್ಸ್ರೇ ತೆಗಿಬೇಕಾದ್ರೆ ಆ ಸಂಬಂಧಪಟ್ಟ ಪೇಷಂಟ್ ಹಾಸ್ಪಿಟಲ್ ಬರಬೇಕಾಗಿತ್ತು. ಈಗ ನಾವು ಟಿ ಬಿ ಪತ್ತೆ ಹಚ್ಚಕ್ಕೆ ನಾವು ಮನೆ ಬಾಗಿಲಿಗೆ ಹೋಗ್ತಾ ಇದ್ದೀವಿ. ಮನೆ ಬಾಗಿಲಲ್ಲಿ ಹ್ಯಾಂಡ್ ಎಕ್ಸ್ರೇ ತಗೊಂಡು ಅಲ್ಲೇ ಒಂದು ಕಫ ತಗೊಂಡ್ಬಿಟ್ಟು ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಲಿ ಅಥವಾ ನಮ್ಮ ಫಸ್ಟ್ ರೆಫರಲ್ ಹಾಸ್ಪಿಟಲ್ ತಾಲೂಕು ಆಗಲಿ, ಅಲ್ಲಿ ನಾವು ಟೆಸ್ಟ್ ಮಾಡಿಕೊಂಡು ಅವ್ರ ಮನೆ ಹತ್ರ ಪೂರ್ತಿ ಟ್ರೀಟ್ಮೆಂಟ್ ಕಾನ್ಫಿಡೆನ್ಷಿಯಲ್, ಇದನ್ನು ಅದು ವಿಶೇಷವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕಾನ್ಫಿಡೆನ್ಷಿಯಲ್ ಆಗಿ ಹೇಳ್ಬಿಟ್ಟು ನಾವು ಅವರಿಗೆ ಕಾನ್ಫಿಡೆಂಟಲ್ಲಿ ತೊಗೊಂಡ್ಬಿಟ್ಟು ಆ ಪೇಷಂಟಿಗೆ ಅವ್ರ ಸಂಬಂಧಿಕರ ಮನೆಗೆ ಕಾನ್ಫಿಡೆನ್ಸ್ ತೊಗೊಂಡ್ಬಿಟ್ಟು ನಾವು ಟಿ ಬಿಯನ್ನು ಆರು ತಿಂಗಳಾಗಿ ಕರೆಕ್ಟಾಗಿ ನುಂಗಂಗೆ ನಾವು ಡೈಲಿ ಡೈಲಿ ಮಾನಿಟರ್ ಮಾಡ್ಕೊಂಡು ನಾವು ಟಿ ಬಿನ ಮಾತ್ರೆಗಳನ್ನು ವಿತರಿಸ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಸಮಾಜದಾಗಲಿ ಅಥವಾ ನಮ್ಮ ತಮ್ಮ ಮಾಧ್ಯಮದಾಗಲಿ ನಮ್ಮ ತುಂಬ ಸಹಕಾರ ಇದೆ. ವಿಶೇಷವಾಗಿ ನಿಮ್ಮ ಸಹಕಾರ ಇಲ್ಲದೆ ನಾವು ಇಷ್ಟು ಮುಟ್ಟಕ್ಕೆ ಸ್ವಲ್ಪ ನಮಗೆ ಬಹಳ ಟೈಮ್ ತಗೋತಿತ್ತು. ಇನ್ನು ಮುಂದೆನೂ ಕೂಡ ನಮ್ಮ ಬೀದರ್ ಜಿಲ್ಲೆ, ನಮ್ಮ ಕರ್ನಾಟಕ, ನಮ್ಮ ದೇಶ ಟಿ ಬಿ ಮುಕ್ತ ಆಗಬೇಕಂತ ನಾವೆಲ್ಲರೂ, ತಾವು ಕೂಡ, ಸಮಾಜಕ್ಕೆ ಕೂಡ, ನಾವು ಕೂಡ ಎಲ್ಲರೂ ಬದ್ಧವಾಗಿ ನಾ ನಮ್ಮ ಬೀದರ ಎಲ್ಲ ಮೊದಲೇ ಭಾರತದಲ್ಲಿ ನಮ್ಮ ಬೀದರನ್ನ ಟಿ ಬಿ ಮುಕ್ತ ಮಾಡಬೇಕಂತ ತಮ್ಮ ಸಹಕಾರ ನನಗೆ ಬೇಕಾಗಿದೆ ಅಂತ ನಿಮ್ಮಿಂದ ಕಳ್ಕೊಳ್ಳಿ ಕೇಳ್ಕೊತೀನಿ. ಧನ್ಯವಾದ.
ಇವನ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಲ್ಲದೇ ಖಾಸಗಿ ಆಸ್ಪತ್ರೆಯಲ್ಲೂ, ಯಾಕಂದ್ರೆ ಭಾಳಷ್ಟು ಜನ ನಮ್ಮ ಸಮಾಜದಲ್ಲಿ ಇನ್ನೂ ಸ್ಟಿಗ್ಮಾ ಇದೆ ನಮ್ಮ ಟ್ಯೂಬರ್ಕ್ಲೋಸಿಸ್ ಬಗ್ಗೆದಾಗ, ಕ್ಷಯರೋಗ ಬಗ್ಗೆದಾಗ. ಅದ್ರ ಸಲುವಾಗಿ ಎಷ್ಟೋ ಜನರು ನಮ್ಮ ಸರ್ಕಾರಿ ಹಾಸ್ಪಿಟಲ್ಗೆ ಬಂದು ಈ ಟ್ಯಾಬ್ಲೆಟ್ಸ್ಗಳು ತಗೊಳ್ಳೋದು ಅಥವಾ ಟೆಸ್ಟ್ ಮಾಡ್ಕೊಳಿಕ್ಕೆ ಹಿಂಜರಿತಾ ಇದ್ದಾರೆ. ಅಂಥವರು ನಾವು ಪ್ರೈವೇಟ್ ಹಾಸ್ಪಿಟ್ಲ್ ಅಂದ್ರೆ ಖಾಸಗಿ ಆಸ್ಪತ್ರೆಯಲ್ಲಿ ಅವ್ರು ಟೆಸ್ಟ್ ಮಾಡ್ಕೊಂಡಿರ್ತಾರೆ. ಬಟ್ ಅವ್ರದ್ದು ಟೆಸ್ಟ್ ಮಾಡಿದ ನಂತರ ಅಥವಾ ಅವ್ರು suspected, clinical suspected, doctor suspect ಮಾಡಲಿ ಅಥವಾ ಯಾವುದೋ ಪರೀಕ್ಷೆ ಅವರು ಮಾಡಿದ್ರು ಫೈನಲ್ ಕನ್ಫರ್ಮೇಟ್ರಿ ಟೆಸ್ಟಿಗೆ ನಮ್ಮ ಹತ್ರ ಕಳಿಸ್ತಾ ಇರ್ತಾರೆ. ಅದು ನೆಟ್ವರ್ಕ್ ನಮ್ಗೆ ಅದು ಡಿಸ್ಟಿಕ್ ಲೆವೆಲಲ್ಲಿ ಮೂರು ಸೂಪರ್ವೈಸರ್ಸ್ ಇದ್ದಾರೆ ನಮ್ಮ ಟಿ ಬಿ ಅಂಡರಲ್ಲಿ. ಅದರಲ್ಲಿ ಒಬ್ಬರು ಕಂಪ್ಲೀಟ್ಲಿ ಪ್ರೈವೇಟ್ ಹಾಸ್ಪಿಟಲ್ಸ್ ನೆಟ್ವರ್ಕೇ ನೋಡ್ಕೊತಾ ಇರ್ತಾರೆ. ಸೊ ಅದರಲ್ಲಿ ಅವ್ರು ನಮಗೆ ಹಾಸ್ಪಿಟಲ್ ಪ್ರೈವೇಟ್ಲಿಂದ ಸರ್ಕಾರಿ ಆಸ್ಪತ್ರೆಗೆ ಟೆಸ್ಟಿಗೆ ಕಳಿಸಿದಾಗೆ ನಿಕ್ಷಯಲ್ಲಿ ಅವ್ರದ್ದು ಎಂಟ್ರಿ ಆಗಿರ್ತದೆ, I D create ಆಗಿರ್ತದೆ. ಅವ್ರಿಗೆ ಇಲ್ಲಿ ಬಂದ ನಂತರ ನಾವು ನ್ಯಾಟ್ ಅಂತೇಳಿ ಮಾಡ್ತೇವೆ. ಮೊದಲ ಹಿಂದೆ ನಾವು ಕಫ ಪರೀಕ್ಷೆ ಮಾಡಿ ಮೈಕ್ರೋಸ್ಕೋಪಿ ಸ್ಲೈಡ್ ಇದು ಮಾಡಿ ಮಾಡ್ತಿದ್ದೀವಿ. ಅದು sixty five to seventy percent ಅಷ್ಟೇ ಆ, ಇದು ಅಕ್ಯುರೇಸಿ ಇರ್ತಿತ್ತು ಪಾಸಿಟಿವ್ ಅದು. So thirty thirty five percent miss ಆಗೋ ಚಾನ್ಸಸ್ ಇರ್ತಿತ್ತು. ಸೊ ಈಗ ಎಲ್ಲ ಕಡೆ ನ್ಯಾಟ್, ಎಲ್ಲ ಕಡೆ ಅಂದ್ರೆ ಜಿಲ್ಲಾ ಆಸ್ಪತ್ರೆ ಮತ್ತು ಬಸವ ಕಲ್ಯಾಣಕ್ಕೆ ಸಿ ಬಿ ನ್ಯಾಟ್ ಅಂತಿದೆ. ಭಾಳ ಉತ್ತಮ ಹೈ ಕ್ವಾಲಿಟಿ ಟೆಸ್ಟ್ ವಿಧಾನ. ಆಮೇಲೆ ಆಲ್ ತಾಲೂಕಸಲ್ಲಿ ಟ್ರೂನೆಟ್ ಅಂತಿದೆ. ಎರಡೂ ರೀತಿಯಿಂದ ನಾವು more than ninety ninety five percent accuracy ಇದೆ ಟೆಸ್ಟ್ ಮಾಡಿಸೋದು. ಸೊ ಅದಕ್ಕೆ ನಾವು ಒತ್ತು ಕೊಡ್ತಾ ಇದ್ದೇವೆ. ಈಗ ಸೆವೆಂಟಿ ಪರ್ಸೆಂಟ್ ನ್ಯಾಟೇ ಆಗಬೇಕು. ಎಲ್ಲಿ ನ್ಯಾಟಿಗೆ ಹೋಗ್ಲಿಕ್ಕೆ ಆಗಲ್ಲ, ಅನ್ರೀಚ್ಡ್ ಪಾಪ್ಯುಲೇಷನ್ ಇರ್ತದ, ಅಂಥದ್ದಲ್ಲಿ ಮಾಡ್ಬೋದು ಮೈಕ್ರೋಸ್ಕೋಪಿ ಅಂತಿದೆ. ಅದು ಅಲ್ಲದೆ ಹೊಸದಾಗಿ ನಮ್ಮಲ್ಲಿ ಏನು ಬಂದಿದೆ ಅಂತಂದ್ರೆ, ಈಗ ಹ್ಯಾಂಡ್ಹೆಲ್ಡ್ ಎಕ್ಸ್ರೇ ಅಂತೇಳಿ ಸರ್ ಏನು ಹೇಳಿದ್ರು, ಅದ್ರ ವಿಶೇಷತೆ ಏನಿದೆ ಅಂತಂದ್ರೆ ಅದಕ್ಕೆ ಎ ಐ ಟೆಕ್ನಿಕ್ ಅಳವಡಿಕೆ ಆಗಿದೆ, ಆರ್ಟಿಫಿಷಿಯಲ್.